ಅಪಾಯಕಾರಿ ಕಟ್ಟಡವೊಂದರಲ್ಲಿ ಹೋಟೆಲ್ ಒಂದು ಅನಧಿಕೃತವಾಗಿ ಕಾರ್ಯಾಚರಿಸುತ್ತಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯವೇ ಮಧ್ಯಪ್ರವೇಶಿಸಿ ಹೋಟೆಲ್ ಅನ್ನ ಮುಚ್ಚಿಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದಿದೆ. ಪುತ್ತೂರು ನಗರದ ಮಧ್ಯೆ ಕಾರ್ಯಾಚರಿಸುತ್ತಿದ್ದ ಈ ಹೋಟೆಲ್ ವಿರುದ್ಧ ವ್ಯಕ್ತಿಯೊಬ್ಬರು ದೂರನ್ನು ನೀಡಿದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯದ ರಿಸೀವರ್ ಈ ಪ್ರಕ್ರಿಯೆಯನ್ನು ನಡೆಸಿದ್ದು, ಅಪಾಯಕಾರಿ ಕಟ್ಟಡದಲ್ಲಿರುವ ಇತರ ಅಂಗಡಿಗಳ ಮೇಲೂ ಇದೇ ರೀತಿಯ ಕ್ರಮದ ಆತಂಕ ನಿರ್ಮಾಣವಾಗಿದೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವ ಈ ಕಟ್ಟಡ ಇಂದು ನಾಳೆಯೂ ಕುಸಿಯುವ ಹಂತದಲ್ಲಿದೆ. ಈ ನಡುವೆಯೂ ಈ ಕಟ್ಟಡದಲ್ಲಿ ಹತ್ತಕ್ಕೂ ಮಿಕ್ಕಿದ ಅಂಗಡಿಗಳು ಕಾರ್ಯಾಚರಿಸುತ್ತಿದ್ದು, ಈ ಅಂಗಡಿಗಳಲ್ಲಿ ಇಂದು ನ್ಯಾಯಾಲಯದಿಂದ ತೆರವುಗೊಳಿಸಲ್ಪಟ್ಟ ಹೋಟೆಲ್ ಕೂಡ ಸೇರಿದ್ದು, ಹೋಟೆಲ್ ಅನಧಿಕೃತವಾಗಿ ಕಾರ್ಯಾಚರಿಸುತ್ತಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಈ ಆದೇಶವನ್ನು ಹೊರಡಿಸಿದೆ. ಈ ನಡುವೆ ಹೋಟೆಲ್ ಬಿಟ್ಟು ತೆರಳೋದಿಲ್ಲ ಎಂದು ಹೋಟೆಲ್ ಮಾಲಕಿ ಪಟ್ಟು ಹಿಡಿದ ಘಟನೆಯು ನಡೆದಿದ್ದು, ಪೊಲೀಸರು ಮತ್ತು ಅಧಿಕಾರಿಗಳು ಬಲವಂತವಾಗಿ ಮಾಲಕಿಯನ್ನ ಹೋಟೆಲ್ನಿಂದ ಹೊರಹಾಕಿದ್ದಾರೆ.
ಏನು ನೋಟಿಸ್ ಇಲ್ಲದೆ, ಏನು ಕಾನೂನು ಬಾಹಿರವಾಗಿ ನನ್ನನ್ನು ಇಲ್ಲಿಂದ ಹೊರಗೆ ಹಾಕಿದ್ದಾರೆ.
ಹ್ಮ್
ನಾನು ನಲವತ್ತು ವರ್ಷದಿಂದ ಇದ್ರ ಇಲ್ಲಿ ಹೋಟೆಲ್ ಉದ್ಯಮ ನಡೆಸಿಕೊಂಡು ಬರ್ತೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾ ಇದ್ದೇನೆ.
ಹ್ಮ್
ಆದರೂ ನನಗೆ ಇದು ಇಲ್ಲಿ ರಿಸೀವರ್ ನನಗೆ ಮತ್ತು ಅವರಿಗೆ ಯಾವ ತಮ್ಮ ಕೋರ್ಟಿನಲ್ಲಿಂದ ನನಗೆ ಯಾವ ವ್ಯಾಜ್ಯ ಇಲ್ಲ. ಅವರವರ ವ್ಯಾಜ್ಯ, ಫ್ಯಾಮಿಲಿ ವ್ಯಾಜ್ಯ ಅವರ ಹತ್ರ ಉಂಟು. ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ ನನ್ನನ್ನು ಒಬ್ಬಳನ್ನೇ ಇಲ್ಲಿಂದ ಎಬ್ಬಿಸ್ತಾ ಇದ್ದಾರೆ. ಅವನು ನನ್ನ ಹತ್ರ ತುಂಬಾ ರಿಸೀವರ್ ನನ್ನ ಹತ್ರ ತುಂಬಾ ಹಣ ಇದು ಡಿಮಾಂಡ್ ಮಾಡಿದ್ದಾನೆ, ಕೊಡ್ಲಿಲ್ಲದಕ್ಕೆ ಇದು ಮಾಡಿದ್ದಾನೆ.
ಡಿಮಾಂಡ್ ಮಾಡು.
ಇದು ಆಕ್ಚುಲಿ ನಮಗೆ ಬಂಟ್ವಾಳ ತಾಲೂಕು ಕೋರ್ಟಿಂದ ಆದೇಶ ಇದೆ, ಇದನ್ನು ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಆ ದೃಷ್ಟಿಯಲ್ಲಿ ಕೇಸ್ ಹಾಕಿದ್ರು. ಅದರ ಬೇಸ್ ಮೇಲೆ ನಾವೀಗ
ಹೋಟೆಲ್ ಅನಧಿಕೃತವಾಗಿ ಆಮೇಲೆ ಬಿಲ್ಡಿಂಗ್ ಅನಧಿಕೃತ.
ಆಕ್ಚುಲಿ ಹೋಟೆಲ್ ಹೆಸರಿಗೆ ಬಂದಿದೆ. ಆ ಹೋಟೆಲ್ ಹೆಸರಿಗೆ ಬಂದಿರೋ ಇದರಲ್ಲಿ ನಾವು ಅದನ್ನ ಬಂದ್ ಮಾಡಿ ಕ್ಲೋಸ್ ಮಾಡ್ತೇವೆ.